Hi ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಧಿಕಾ. ನಿಮ್ಮೆಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಯ್ ಸೈ ಪಾಪ, ಗುಡ್ ಬಾಯ್. ಇವತ್ತು ನಮ್ಮ ಸಪೋರೋ ಟ್ರಿಪ್ನ ಡೇ ಟೂ.
ಇವತ್ತು ನಾವು ನೋಡ್ತಾ ಇರೋದು ಫುತಾಮಿ ಬ್ರಿಡ್ಜ್ ಮತ್ತು ಅದರ ಹತ್ತಿರ ಇರುವ ಸುಂದರ ಶ್ರೈನ್ ಮತ್ತು ಬಹಳ ಪ್ರಸಿದ್ಧವಾದ ಒತಾರು ಕೆನಾಲ್.
ಅದ್ಭುತ ಆಟಮ್ ಕಲರ್ಸ್ ಮತ್ತು ಶಾಂತವಾದ ಸ್ಥಳಗಳು ಮತ್ತು ಫ್ಯಾಮಿಲಿ ಜೊತೆ ಕಳೆಯುವ ಅನ್ಫರ್ಗೆಟಬಲ್ ಮೆಮೊರೀಸ್, ಇವತ್ತು ಎಲ್ಲವೂ ತುಂಬಾ ಸ್ಪೆಷಲ್. ಹಾಗಾದರೆ ನಮ್ಮ ಜೊತೆ ಸೇರಿ ಈ ಬ್ಯೂಟಿಫುಲ್ ಪ್ರಯಾಣಕ್ಕೆ ಹೊರಟು ಬನ್ನಿ.
ಇವತ್ತು ಬೆಳಿಗ್ಗೆ ಬೇಗ ಎದ್ದು ಹೋಟೆಲ್ನ ಬಫೆನಲ್ಲಿ ಬ್ರೇಕ್ಫಾಸ್ಟ್ ಮಾಡಿದ್ವಿ. ಆಮೇಲೆ ನಾವು ಫುತಾಮಿ ಬ್ರಿಡ್ಜ್ಗೆ ಹೋಗೋಕ್ಕೆ ಬಸ್ ಹತ್ತಿದ್ವಿ. ಆ ಬಸ್ಸಲ್ಲೇ ಹಾರ್ದಿಕ್ ಮಲ್ಕೊಂಡಿದ್ದ, ಬೆಳಿಗ್ಗೆ ಬೇಗ ಎದ್ದಿದ್ದ ಕಾರಣದಿಂದ. It was calm and peaceful ride. Futami ಬ್ರಿಡ್ಜ್ದು stop ಬಂತು. ನಾವು ಇಳಿದು ಫುತಾಮಿ ಬ್ರಿಡ್ಜ್ ಕಡೆಗೆ ನಡ್ಕೊಂಡೋದ್ವಿ. ಆಟಮ್ ಸೀಸನ್ ಆಗಿರೋದ್ರಿಂದ ಮೌಂಟೇನ್ಸ್ ಎಲ್ಲವೂ ಕಲರ್ಫುಲ್ ಲೀವ್ಸಿಂದ ತುಂಬಿಕೊಂಡಿದ್ವು. ರೆಡ್, ಯೆಲ್ಲೋ, ಆರೆಂಜ್, ನಿಜಕ್ಕೂ it look like painting.
Hi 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 hi.
ಇಲ್ಲಿ ನಾವು ಬಂದ್ವಿ ಫುತಾಮಿ ಬ್ರಿಡ್ಜ್ಗೆ. ಇದು ಜೋಜಂಕೈ ಆನ್ಸೆನ್ ಏರಿಯಾದಲ್ಲಿದೆ. ರೆಡ್ ಕಲರ್ ಬ್ರಿಡ್ಜು ಆಟಮ್ ಸೀಸನ್ನ ಕಲರ್ಫುಲ್ ಲೀವ್ಸ್ ಜೊತೆ ಅದೆಷ್ಟೋ ಸುಂದರವಾಗಿ ಕಾಣಿಸ್ತಾ ಇದೆ. ನದಿಯ ಶಬ್ದ ಮತ್ತು ಆ ಕೂಲ್ ಬ್ರೀಸ್ ಮತ್ತು ಕಲರ್ಫುಲ್ ಮೌಂಟೇನ್ಸ್ನ ನೋಡ್ತಾ ಇದ್ರೆ ಪ್ರಕೃತಿಯೇ ನಮ್ಮನ್ನು ಸ್ವಾಗತಿಸ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೋ ಬ್ಯೂಟಿಫುಲ್ ಅಲ್ವಾ?
ಆದ್ಮೇಲೆ ನಾವು ಹೋಗಿದ್ದು ಜೋಜಂಕೈ ಜಿಂಜಾ ಶ್ರೈನ್ಗೆ. ಎಲ್ಲೆಡೆ ಕಲರ್ಫುಲ್ ಲೀವ್ಸ್ ತುಂಬಿದ mountains. It was such a beautiful sight. Shrine ತುಂಬ ಕಾಮ್ ಮತ್ತು ಸೈಲೆಂಟ್ ಆದ ಸ್ಥಳ ಆಗಿತ್ತು. ಅಲ್ಲಿ ಸ್ವಲ್ಪ ಸಮಯ ಕಳೆಯುತ್ತಾ ದೇವರನ್ನ ಪ್ರಾರ್ಥನೆ ಮಾಡಿದ್ವಿ. ನಂತರ ನಾವು ಹೋಗಿದ್ದು ಜೋಜಂಕೆ ಆನ್ಸೆನ್ ಫುಟ್ ಬಾತ್ಗೆ. ಜಪಾನ್ನ ಹಲವು ಕಡೆಯಲ್ಲಿ ಅಂಡರ್ಗ್ರೌಂಡ್ ವಾಲ್ಕ್ಯಾನಿಕ್ ಹೀಟ್ನಿಂದ ಬಿಸಿನೀರು ಮೇಲ್ಗಡೆ ಬರುತ್ತೆ. ಈ ನೀರಿನಲ್ಲಿ ಸಲ್ಫರ್, ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ನ್ಯಾಚುರಲ್ ಮಿನರಲ್ಸ್ ಇರುತ್ತೆ. ಇದು ಬಾಡಿ ರಿಲ್ಯಾಕ್ಸ್ ಆಗಲು ಮತ್ತು ಸ್ಕಿನ್ಗೆ ತುಂಬ ಒಳ್ಳೆಯದು. ನ್ಯಾಚುರಲ್ ಆನ್ಸೆನ್ ವಾಟರ್ ತುಂಬ ಬಿಸಿ ಇರುತ್ತೆ, around sixty to eighty degree. ಅದನ್ನು ಕೂಲ್ ಮಾಡ್ತಾರೆ ತರ್ಟಿ ಟು ಫಾರ್ಟಿ ಡಿಗ್ರಿವರೆಗೂ. ಆಮೇಲೆ ಸಣ್ಣ ಕಲ್ಲುಗಳನ್ನ ಇಡ್ತಾರೆ, ಕಾಲು ಮುಳುಗ್ಸಕ್ಕೆ ಈಸಿ ಆಗಲಿ ಅಂತ. ಅದನ್ನೇ ಆನ್ಸೆನ್ ಫುಟ್ ಬಾತ್ ಅಂತ ಕರೀತಾರೆ. ಚಳಿಗಾಳಿಗೆ ಬಿಸಿನೀರಿಗೆ ಕಾಲು ಹಾಕಿದಾಗ ಸ್ವರ್ಗ ಥರ ಅನಿಸುತ್ತೆ. ಹಾರ್ದಿಕ್ಗೆ ಇದು ಫಸ್ಟ್ ಆನ್ಸೆನ್ ಎಕ್ಸ್ಪೀರಿಯನ್ಸ್. ಅವನು ನೀರು ನೋಡಿದ ತಕ್ಷಣ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ.
ಜಿಯಾನಾ?
ನಂತರ ನಾವು ಬಂದಿದ್ದು ಒತಾರು ಅನ್ನೋ ಊರಿಗೆ. ಅಲ್ಲಿ ನಾವು ಲೆಟಾವೋ ಐಸ್ ಕ್ರೀಮ್ ಶಾಪಿಗೆ ಬಂದ್ವಿ. ಇದು ಒತಾರು ಕೆನಾಲ್ ಹತ್ರ ಇರೋ ಫೇಮಸ್ ಐಸ್ ಕ್ರೀಮ್ ಶಾಪ್. ನಾವು ಹಸ್ಕಪ್ ಪರ್ಫೆ ಟ್ರೈ ಮಾಡಿದ್ವಿ. It was so delicious ಮತ್ತು ಕ್ರೀಮಿ ಆಗಿತ್ತು. ಇಂದ ನಾವು ಹೋಗಿದ್ದು ಒತಾರು ಕೆನಾಲ್ಗೆ. ಅಲ್ಲಿ ವ್ಯೂ ತುಂಬ ಸಿನಿಮ್ಯಾಟಿಕ್ ಆಗಿತ್ತು. ಆ ಹಳೆ ಬಿಲ್ಡಿಂಗ್ ಜೊತೆ ವಾಟರ್ ರಿಫ್ಲೆಕ್ಷನ್ ನೋಡೋಕ್ಕೆ ಒಂಥರ ಮೂವಿ ಸೀನ್ ಥರ ಕಾಣಿಸ್ತಾ ಇದೆ. ಕೆನಾಲ್ ಸುತ್ತಲೂ ಒಂದು ಸ್ವಲ್ಪ ಟೈಮ್ ಕಳೆದ್ವಿ. ನಮ್ಮ ಸಪ್ಪೋರೋ ಟ್ರಿಪ್ನ ಡೇ ಟೂ ಇದು ಒಂದು ಕಲರ್ಫುಲ್ ಮೆಮೊರೀಸ್ ಜೊತೆಗೆ ಮುಗೀತು. ನೆಕ್ಸ್ಟ್ ವಿಡಿಯೋ ಡೇ ತ್ರೀನಲ್ಲಿ ಮೀಟ್ ಆಗೋಣ ಇನ್ನಷ್ಟು ಸುಂದರ ಸ್ಥಳಗಳ ಜೊತೆ. ಎಲ್ಲರಿಗೂ ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.